karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಯಾವ ಮುಸಲ್ಮಾನರವರ ಕೈಯಲ್ಲಿ ಇವತ್ತು ಪಿಸ್ತೂಲ್ ಅನ್ನ ಹಿಡ್ಕೊಂಡಿದ್ರು, ಕಲ್ಲುಗಳನ್ನ ಹಿಡ್ಕೊಂಡಿದ್ರು, ಮೋದಿ ಅವರು ಕರೆ ಕೊಟ್ರು. ಮುಸಲ್ಮಾನರಿಗಲ್ಲಿ ಆ ಕಾಶ್ಮೀರದಲ್ಲಿ ಹೇಳಿದ್ರು ಪ್ರಧಾನಮಂತ್ರಿಗಳು, ಇವತ್ತು ನಿಮ್ಮ ಪಿಸ್ತೂಲನ್ನ ಬಿಸಾಕಿ, ಕಲ್ಲನ್ನ ಬಿಸಾಕಿ, ನಿಮ್ ಕೈಯಲ್ಲಿ ಕುರಾನ್ ಹಿಡ್ಕೊಳ್ಳಿ, ನಿಮ್ಮ ಕೈಯಲ್ಲಿ ಕಂಪ್ಯೂಟರ್ ಹಿಡ್ಕೊಳ್ಳಿ. ಮುಸಲ್ಮಾನ್ ಯುವಕರು ಕೂಡ ಇವತ್ತು ಮುಂಚೂಣಿಯಲ್ಲಿ ಬರಬೇಕು, ಅವರು ಕೂಡ ಇವತ್ತು ಒಳ್ಳೆ ಇದ್ರಲ್ಲಿ ಬರಬೇಕು, ಅವರು ಶಿಕ್ಷಣವನ್ನ ಪಡೆದುಕೊಳ್ಬೇಕು. ಇದು ಪ್ರಧಾನಮಂತ್ರಿಗಳ ಕನಸು. ಆದ್ರೆ ಅಯೋಗ್ಯರು ಕಾಂಗ್ರೆಸ್ ಅವರು ಇವರ ಒಡೆದಾಳುವ ನೀತಿ ಏನಿದ್ದಾವೆ, ಹಿಂದೂಗಳ ಬಲಿಯನ್ನು ಕೂಡ ತೆಗೆದುಕೊಳ್ತಾ ಇದೆ, ಮುಸಲ್ಮಾನರ ಬಲಿಯನ್ನು ಕೂಡ ತೆಗೆದುಕೊಳ್ತಾ ಇದೆ. ಹಾಗಾಗಿ ನಾನು ಮುಸ್-, ಮುಸ್ಲಿಂ ಧಾರ್ಮಿಕ ಗುರುಗಳಿಗೆ ನಾನು ಕರೆಯನ್ನ ಕೊಡ್ತೇನೆ ಇವತ್ತು, ದಯವಿಟ್ಟು ಆ ಭಗವಂತ ನಿಮ್ಗೆ ಬುದ್ಧಿ ಕೊಟ್ಟಿದ್ದಾರೆ. ಈ ರೀತಿ ಅವಿವೇಕಿತನದ ರಾಜ್ಯ ಸರ್ಕಾರದ ನಡವಳಿಕೆ ನೀವು ಕೂಡ ಕೈ ಜೋಡಿಸಬಾರ್ದು. ನಿಮ್ಮ ಮುಸಲ್ಮಾನರಿರ್ತಕ್ಕಂಥ ಯುವಕರೇನಿದ್ದಾರೆ ಅವರು ಕೂಡ ತಿಳಿ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಅವರು ಕೂಡ ಮಾಡ್ಬೇಕು.